ನಮಸ್ಕಾರ ಎಲ್ರಿಗೂ. ಈ ವಿಡಿಯೋ ಮಾಡ್ತಾರೋ ಉದ್ದೇಶ ಒಂದು, ನಾನು ಇವತ್ತೊಂದು ವಿಡಿಯೋ ನೋಡಿದೆ. ನಿಮಗೆಲ್ಲ ಅಕ್ಷಯ್ ನಾಯಕ್ ಗೊತ್ತಿರ್ತಾರೆ ಅನ್ಕೋತೀನಿ. ಅವರೊಬ್ಬರು ಕಂಟೆಂಟ್ ಕ್ರಿಯೇಟರ್, ನಮ್ಮನ್ನೆಲ್ಲ ತುಂಬ ನಗ್ಸಿದ್ದಾರೆ. ಬಟ್ ಇವಾಗ ಅವ್ರ ತಂದೆ ಹಾಸ್ಪಿಟಲ್ನಲ್ಲಿದ್ದಾರೆ ಲಿವರ್ ಕ್ಯಾನ್ಸರಿಂದ. ಅವರಿಗೆ ಸುಮಾರು ಮೂವತ್ತೈದು ಲಕ್ಷ ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಮಿಲಾಪ್ ಮೂಲಕ ಆಲ್ರೆಡಿ ಹದಿನಾಲ್ಕು ಲಕ್ಷ ಕಲೆಕ್ಟ್ ಆಗಿದೆ. ಸೊ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಬಯೋನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಇವಾಗ ಆಲ್ರೆಡಿ ಹದಿನಾಲ್ಕು ಲಕ್ಷದ ಅರವತ್ತೆಂಟು ಸಾವಿರ ಕಲೆಕ್ಟ್ ಆಗಿದೆ. ಸೊ ನಾನು ಬಯೋದಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಡೊನೇಟ್ now ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಎಷ್ಟು ಅಮೌಂಟ್ ಹಾಕಬೇಕು ಅಂತಿರುತ್ತೆ. ಹಂಡ್ರೆಡ್ ಹಾಕಿದ್ರೆ ಇಲ್ಲಿ ಟಿಪ್ ಅಂತ ಬರುತ್ತೆ, ಆ ಟಿಪ್ ಮೇಲೆ ಕ್ಲಿಕ್ ಮಾಡಿ. ಟಿಪ್ ಮೇಲೆ ಅದರ್ಸ್ ಅಂತ ಹಾಕಿ. ಟಿಪ್ ಏನು ಕೊಡೋ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ನಿಮ್ಮ ನೇಮ್ ಹಾಕಿ, ಇಮೇಲ್ I D ಹಾಕಿ, ಹಾಗೆ ಇನ್ನು ನಂಬರು. ಕಂಟಿನ್ಯೂ ಟು ಪೇ ಕೊಟ್ಟರೆ ಮುಗೀತು. ಬೇಕಾದರೆ ನೀವು ಅನಾನಮಸ್ ಆಗು ಪೇ ಮಾಡ್ಬೋದು, ಅಂದರೆ ನಿಮ್ಮ ಹೆಸರು ಗೊತ್ತಾಗಲ್ಲ ಅಷ್ಟೇ. ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನೂರು ರೂಪಾಯಿ ಎಲ್ಲೆಲ್ಲೋ ಕಳೀತೀವಿ. ಸೊ ನೂರು ರೂಪಾಯಿ ಡೊನೇಟ್ ಮಾಡೋಣ. ಅಟ್ಲೀಸ್ಟ್ ಒಂದು ಜೀವ ಉಳಿಯುತ್ತೆ ಅದರಿಂದ. ಆ ಜೀವ ಉಳಿಯುತ್ತಲ್ಲ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದ್ರೆ ಸಾಕು ಅನಿಸುತ್ತೆ ನನಗೆ. ಸೊ ಇವಾಗ ನನಗೆ ಯೂಟ್ಯೂಬೇ ಇಲ್ಲ, ನನಗೆ ಬೇರೆ ಯಾವುದು ಇನ್ಕಮ್ ಸೋರ್ಸೇ ಇಲ್ಲ. ನಾನು ಕಂಪ್ಲೀಟಾಗಿ ಯೂಟ್ಯೂಬ್ಗೆ ನಿಂತಿರೋದು. ಸೊ ಅದರಿಂದ ನೆಕ್ಸ್ಟು ಏಳು ದಿನ ನಾನು ಚಾಲೆಂಜ್ ಮಾಡ್ತಾಯಿದ್ದೀನಿ. ಯಾವ ಯಾವ ಕೆಲಸ ಸಿಗುತ್ತೆ ಪ್ರತಿಯೊಂದು ಕೆಲಸನೂ ಮಾಡ್ತೀನಿ. ಬರೋ ಅಷ್ಟು ದುಡ್ಡನ್ನ ಇದಕ್ಕೆ ನಾನು ಡೊನೇಟ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ನೀವು ಡೊನೇಟ್ ಮಾಡಿ. ನಮ್ಮಲ್ಲೂ ಈ ಥರ ಸಿಚುವೇಶನ್ಸ್ ಯಾರಿಗಾರು ಒಬ್ರಿಗೆ ಬರುತ್ತೆ ಆ್ಯಂಡ್ ಆಲ್ರೆಡಿ ಬಂದಿರುತ್ತೆ. ಸೊ ಅವ್ರಿಗೆ ಅರ್ಥ ಆಗುತ್ತೆ ಹೇಗಿರುತ್ತೆ ಈ ಸಿಚುವೇಶನ್ಸ್ ಅಂತ. ಸೊ ಎಲ್ಲರೂ ಒಟ್ಟಿಗೆ ನಿಲ್ಲೋಣ, ಎಲ್ಲರೂ ಒಟ್ಟಿಗೆ ಒಂದು ಜೀವನ ಉಳಿಸೋಣ. Thank you so much. Jai Hind.